ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ಇವತ್ತು ಒಂದು ಸಂವಿಧಾನ ದಿನ ದಿನ ಸಂವಿಧಾನದ ಸಮರ್ಪಣೆ ದಿನ, ಒಂದು ಹಬ್ಬದ ವಾತಾವರಣ ಅಂತ ನಾನು ಭಾವಿಸ್ತೇನೆ. ಬಂಧುಗಳೇ, ಇವತ್ತು ಸಂವಿಧಾನದಲ್ಲಿ ಇರ್ತಕ್ಕಂಥ ಆಶಯಗಳನ್ನು ಹೊಗ್ಗಲೆಯನ್ನು ಮಾಡ್ತಕ್ಕಂಥ, ದಮನ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ರೂಪಿಸ್ತಕ್ಕಂಥ ಅಮಿತ್ ಶಾ ಅವರು ಮತ್ತು ಮೋದಿ ಅವರು, ಇದರ ಒಂದು ಹಿಟ್ಲರ್ ರಾಜಕೀಯ. ಎಲ್ಲಿ ತಪ್ಪಾಗತ್ತೋ, ಸಂವಿಧಾನವನ್ನು ಎಲ್ಲಿ ವಿರುದ್ಧವಾಗಿ ನಡೆದುಕೊಳ್ತಾರೋ, ಸಂವಿಧಾನ ಆಶಯಗಳನ್ನು ಎಲ್ಲಿ ದಮನ ಮಾಡುವಂತ ಒಂದು ಅವರ ಮೈಂಡಲ್ಲಿ ಹುಟ್ಟುತ್ತೋ ಅಲ್ಲೇ ಒಬ್ಬ ವಿಪ್ಲವಕಾರನು ಹುಟ್ಕೊತಾವನೆ, ಆ ಕ್ರಾಂತಿಯನ್ನು ಹುಟ್ಕೊಂತ ಐತೆ. ಆ ಕ್ರಾಂತಿಯನ್ನು ದಮನ ಮಾಡಕ್ಕ ಇಂಥ ನರೇಂದ್ರ ಮೋದಿ ಅಂತವರು, ಇಂಥ ಅಮಿತ್ ಶಾ ಅಂತವರು ಲಕ್ಷ ಜನ ಬಂದ್ರು ಆಗೋದಿಲ್ಲ, ಕೋಟಿ ಜನ ಬಂದ್ರು ಕೂಡ ಆಗೋದಿಲ್ಲ. ವಿಪ್ಲವ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಅದನ್ನು ಕೈಗೆತ್ಕೊಂಡು ನಾವು ಈ ಸಂವಿಧಾನವನ್ನು ಪಾಲನೆ ಮಾಡ್ಕೊಂತಕ್ಕಂಥ ನಮ್ಮ ಜನಾಂಗದವರು ಎಲ್ಲ ನಮ್ಮ ಭಾರತೀಯ ಭಾರತೀಯರು. ಆದರೆ ಇವತ್ತು ನಡೀತಕ್ಕಂಥ ಒಂದು ಘರ್ಷಣೆಗಳು ಬಿಹಾರ ಆಗಿರ್ಬೋದು, ಛತ್ತೀಸ್ಗಢ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಇಂಥ ಕಡೆ ಎಲ್ಲ ನಡೀತಕ್ಕಂಥ ಇನ್ಸಿಡೆಂಟ್ಗಳನ್ನು ಇವತ್ತು ಇಡೀ ನಮ್ಮ ಭಾರತ ದೇಶವೇ ಎದ್ದು ನಿಂತಿದೆ. ಬುದ್ಧಿಜೀವಿಗಳು, ನಮ್ಮ ಕಾಶಣ್ಣಂತವರ ಬುದ್ಧಿಜೀವಿಗಳು, ಇಂಥ ಬುದ್ಧಿಜೀವಿಗಳನ್ನು ಪ್ರಸ್ತಾಪ ಮಾಡಿದಾಗ ಇಂಥ ಬುದ್ಧಿಜೀವಿಗಳ ಮೇಲೆ ಕೇಸುಗಳು ಹಾಕಿ ಅದ್ರ ಪರವಾಗಿ ಅದ್ರ ಪರವಾಗಿ ನೀವು ಮಾತಾಡಬಾರದು. ಎಲ್ಲಿ ದೌರ್ಜನ್ಯ ಆಗತ್ತೋ ಅಲ್ಲಿ ನೀವು ಧ್ವನಿ ಎತ್ತಬಾರದು. ಧ್ವನಿ ಎತ್ತಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕಿ ನಿಮ್ಮನ್ನು ಜೈಲಿಗೆ ಹಾಕಿಸ್ತೀರ ಅಂತ ಹೇಳ್ಬಿಟ್ಟು ನಮ್ಮನ್ನ ಅರ್ಬನ್ ನಕ್ಸಲ್ಸ್ ಅಂತ ಹೇಳ್ಬಿಟ್ಟು ಕರೀತಾವ್ರೆ. ಯಾರೋ ನಮ್ಮ ಆಂಧ್ರ ಪ್ರದೇಶದ ನಮ್ಮ ಒಬ್ಬ ಆ, ಕೇಂದ್ರ ಮಂತ್ರಿ ಬಂಡಿ ಸಂಜಯ್ ಅಂತ ಹೇಳ್ಬಿಟ್ಟು, ಯಾರು ಎಲ್ಲಿ ತೊಂದರೆ ಆಗತ್ತೋ, ಎಲ್ಲಿ ನಮ್ಮ ಜನಾಂಗಕ್ಕೆ ಹಿಂಸೆ ಕೊಡ್ತಾರೋ ಅಲ್ಲಿ ಧ್ವನಿ ಎತ್ತಾಗ ಆ ಧ್ವನಿಯನ್ನು ನೀವು ದಮನ ಮಾಡಕ್ಕಂತ ತಯಾರಾಗ್ತಾ ಇದ್ದೀರಿ. ಆದರೆ ನಿಮ್ಮ ಬೆದರಿಕೆಗಳಿಗೆಲ್ಲ ನಾವು ಎದುರವರಲ್ಲ, ಬಗ್ಗವರಲ್ಲ, ಜಗ್ಗವರು ಅಲ್ಲ. ಏನೇ ಆಗಲಿ ಅದೇ ತರ ನಡ್ಕೊಂಡು ಹೋಗ್ತಕ್ಕಂಥ ರೀತಿ ನಿಮ್ಮಲ್ಲಿ ಉದ್ಭವಿಸ ಉದ್ಭವ ಉಂಟು ಮಾಡಿದಾಗ, ಸಂವಿಧಾನವನ್ನು ಯಾವುದೇ ರೀತಿಯಲ್ಲಿ ಬದಲಾವಣೆಗಳು ತರೋ ತರುವಂತ ಮೈಂಡ್ ಸೆಟ್ ನಿಮ್ಮಲ್ಲಿ ಬಂದಾಗ, ನಾವು ಈ ಸಂವಿಧಾನವನ್ನು ಉಳಿಸಿಕೊಳ್ಳಲು ನಾವು ಒಂದೊಂದು ಮನೆಯಿಂದ ಇಡೀ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಪ್ರಜೆಯನ್ನು ಒಂದು ಅವರವರ ಮನೆಯಲ್ಲಿ ಒಬ್ಬೊಬ್ಬ ವಿಪ್ಲವಕಾರನ್ನು ಉಟ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ವಿಪ್ಲವ ಒಂದು ವರ್ಧಿಲ್ಲಾಲಿ. ಅನ್ಯಾಯವನ್ನು ಎದುರಿಸ್ತಾ ಅನ್ಯಾಯವನ್ನು ಖಂಡಿಸ್ತಕ್ಕಂಥವ್ರು ನಾವು. ಈ ಅನ್ಯಾಯವನ್ನು ಯಾವತ್ತೇ ಆಗಲಿ ಇಡೀ ನಮ್ಮ ಭಾರತ ದೇಶದಲ್ಲಿ ಯಾವುದೇ ಒಂದು ಜಾತಿಯವ್ರಿಗಾಗಿರ್ಲಿ, ಯಾವುದೇ ಒಂದು ವರ್ಗದವ್ರಿಗಾಗಿರ್ಲಿ, ಯಾವುದೇ ಒಂದು ನಾಯಕನಿಗಾಗಿರ್ಲಿ ತೊಂದರೆ ಬಂದಾಗ ಈ ವಿಪ್ಲವ ಅನ್ನೋದು ಉಟ್ಕೊಳ್ಳೇ ಉಟ್ಕೊಳ್ಳುತ್ತೆ. ಈ ವಿಪ್ಲವನ್ನ, ಕ್ರಾಂತಿಯನ್ನು ನಾವು ಬಿಡೋದಿಲ್ಲ. ಈ ಕ್ರಾಂತಿಯನ್ನು ನೀವು ಅಡ್ಡಗಟ್ಟಲು ನಿಮ್ಮ ಕೈಯಲ್ಲಿ ಸಾಧ್ಯವೇ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಇವತ್ತಿನ ದಿನ ಇಡೀ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನವನ್ನು ಅರ್ಪಣೆ ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರು ಕೊಟ್ಟಿರ್ತಕ್ಕಂಥ ನೋವು, ನಿಲುವು, ಕಷ್ಟಗಳು, ಹಿಂಸೆಗಳು ಇದನ್ನೆಲ್ಲ ನಿಭಾಯಿಸಿ ನಮ್ಮ ಭಾರತ ದೇಶಕ್ಕ ಈ ಸಂವಿಧಾನವನ್ನು ಕೊಟ್ಟಿರ್ತಾರೆ. ಈ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ನೀವು ಯಾವುದೇ ರೀತಿಯಕ್ಕೆ ಅಡ್ಡಿಪಡಿರ್ತಕ್ಕಂಥ ವ್ಯಕ್ತಿಗಳನ್ನು ನೀವು ಅವರ ಮೇಲೆ ಹೋರಾಟ ಮಾಡಿ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಇದೇ ಒಂದು ಸಂವಿಧಾನದ ಸಂವಿಧಾನ ಆಶಯಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಟ್ಟಿರ್ತಕ್ಕಂಥ ಸಂವಿಧಾನ ವಿಚಾರದಲ್ಲಿ ಮಾತಾಡೋಕೆ ತಾವೆಲ್ಲರೂ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ಜೈ ಭೀಮ್ ಅನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್. ಬಲೋ ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.